ಶಾಲಿನಿ ಅಕ್ಕ, ಶಾಲಿನಿ ಅಕ್ಕ. ಓ ರಮೇಶ್ ಅಣ್ಣ ಅದಾರಲ್ಲ ಇಲ್ಲೇ ತೆಳ್ ತೆಳ್ಳು ಕೂತಾರೆ. ಛೇ, ರಮೇಶ್ ಅಣ್ಣ.
ಯಾರು? ಓ ಭವ್ಯನೇ, ಬಾ ಹಿತ್ಲಾಗ ಬಾ, ಕೂತ್ಕೊಳ್ಳೆ. ಅಲ್ಲೇ ನಿಂತೀಯಲ್ಲ, ಒಳಗೆ ಬಂದು ಕೂರೆ.
ಕೂರದೊಂದೆ ಅಂತ ಶಾಲಿನಿ ಅಕ್ಕ ಇತ್ಲಾಗ ಹೋಗ್ಯಾರ. ಚರಣನು ಕಾಣಲ್ಲ.
ಚರಣ ಇವನು ಆದೇಶ ಬಂದಿದ್ನ, ಅವನು ಒಟ್ಟಾಗ ಹೋದ್ರು. ಚರಣನು ಎಲ್ಲ ಹೋಗಿರ್ಲೆ, ಅಲ್ಲಿ ಬೇಜಾರು ಮಾಡ್ಕೊಂಡು ಪಾಪ ಮನೆಯಲ್ಲೇ ಇದ್ದ. ಆದೇಶ ಬಂದ ಮಾತಾಡ್ತಾ ಕೂತಿದ್ರು. ಒಂಚೂರು ಬಾ ಹಂಗಾರೆ ಹೆರ್ಗೆ ಹೋಗಿ ಬರೋಣ ಮಾತಾಡ್ಬೇಕು ಅಂತ ಆದೇಶ ಕರ್ಕೊ ಹೋದ್ನ. ಹಂಗಾಗಿ ಇಬ್ರು ಈಗೆಲ್ಲ ಹೋದ್ರು ನೋಡು, ಬೈಕ್ ತಗೋ ಹೋಗ್ಯವೆ. ಸಾಲಿನಿ ಒಳಗಡೆ ಅದೇ ಮಲಗ್ಯದೆ, ಮಲಗ್ಯದೇನ ರೂಮಲ್ಲೇ ಅದೇ, ಮಲಗಿರ್ಬೇಕು.
ಹೌದಾ? ಹಂಗಾರೆ ನಾ ಒಳಗಡೆನೆ ಹೋಗ್ಲಾ?
ಹ್ಞೂನೇ, ಹೋಗು ಒಳಗೆ ಹೋಗು, ಅದು ನಂದೆಂತ ಕೇಳೋದು.
ಹ್ಞೂ ಸರಿ ರಮೇಶಣ್ಣ. ಶಾಲಿನಿ ಅಕ್ಕ, ಓ ಕೂತಾರಲ್ಲ. ಶಾಲಿನಿ ಅಕ್ಕ. ಯಾರ? ಓ ಭವ್ಯನೇ, ಬಾರೆ ಇತ್ಲಾಗ ಬಾರೆ ಕೂರೆ. ಇಲ್ಲ ಮರ್ರ, ಕೂರದೊಂದೆ ಅಂತ ನಿಮ್ಮನ್ನು ಮಾತಾಡ್ಸ್ಕೊ ಹೋಗೋಣ ಅಂತ ಬಂದೆ. ನಾನೇ ಇತ್ಲಾಗ ಬರ್ದೆ ಒಂದು ವಾರ ಆಗಿತ್ತಾ. ನಿಮ್ಮ ಮನೇಲೂ ಅವರು ಇವರು ಬರೋದು ಮಾತುಕತೆ ಜೋರು ಜೋರಾಗಿ ಇತ್ತು. ಅದ್ರ ಮಧ್ಯೆ ನಾನೊಂದು ಬರೋದೆ ಅಂತಕ್ಕಂತ ಬರಲ್ಲ. ಮತ್ತೆ ಇವತ್ತು ಮನಸ್ಸೇ ಕೇಳಲ್ಲ, ಹಂಗಾಗಿ ಬಂದೆ.
ಪಾಪಿ ಸಮುದ್ರಕ್ಕೆ ಹೋದ್ರು ಮೊಣ್ಕಾಲದ್ದಕ್ಕೆ ನೀರು ಅಂತಾರಲ್ಲ ಹಾಗೆ ನನ್ನ ಬಾಳೆ ಹೀಗೆ ಆಗ್ಯದ. ಏನು ಮಾಡ್ತಿ ಹೇಳು, ಯಾವಾಗ ನೆಮ್ಮದಿಯಾಗ ಅದೇನು ಹೇಳು.
ಓ ಶಾಲಿನಿ ಅಕ್ಕ, ನಿಮ್ಮ ಕೈಯಲ್ಲಿ ಅಂತ ಅದೆಯೇ ರೀ? ಎಲ್ಲ ಅವ್ರವ್ರ ಹಣೆ ಬರ, ನಸೀಬ್ ಮುಂದೆ ಬೇರೆ ಏನಾರ ಅದೆಯೇನ? ಎಂತ ಮಾಡೋಕ್ಕಾಗ್ತದೆ ಹೇಳಿ, ಹೋಗಲಿ ಬಿಡಿ. ನೀವು ಬೇಜಾರು ಎಂತಕ್ಕೆ ಮಾಡ್ಕೋತೀರಾ?
ನಸೀಬ ಮತ್ತಿನ್ನೆಂತದಾರ, ಕೈಯಾರೆ ಜೀವನ ಹಾಳು ಮಾಡ್ಕೊಳೋದು ಅಂದರೆ ಇದೆ ಕಣೆ. ಅವಳಿಗೆ ಏನು ರಣ ಹೊಡೆದದೆ ಅಂತ ಹೇಳಲಿ ನಾನು. ಅವಳೇನಾರು ಮಾಡ್ಕೊ ಸಾಯ್ತಿದ್ಲು. ನನಗೆ ಬಿಲ್ಲುಕುಲ್ಲು ಮದುವೆ ಆಗೋದು ಇಷ್ಟಿರಲಿ, ಬಿಲ್ಲುಕುಲ್ ಇಷ್ಟಿರಲ, ಭಾರಿ ಮಿಡ್ಕಣಿ ಕಣೆ ಅದು. ನಂಗೆ ಗೊತ್ತಿತ್ತು, ಮೊದಲಿಂದನೇ ಗೊತ್ತಿತ್ತು ಅದು. ಆಗ ಮದುವೆಗಿಂತ ಮುಂಚೆನೂ ಕಾಲೇಜಿಗೆಲ್ಲ ಬತ್ತ ಹೋತಾ ಇಲ್ಲೆಲ್ಲ ಬರೋದಲ್ಲ, ಅದು ಹಾಸ್ಟೆಲ್ ಇದ್ದೇ ಓದಿದಲ್ಲ. ಇಲ್ಲಿ ಬಂದಾಗ ಅದು ಮಾಡ ಮಿಡ್ಕಾಟ, ಅದು ಹಾಕ ಬಟ್ಟೆ, ಅದ್ರ ವಯ್ಯಾರ್ಗಿತ್ತದಂದಲೇ ನಂಗೆ ಗೊತ್ತಿತ್ತು ಇದಿಂಥದ್ದು ಅಂತ. ಅದಕ್ಕೆ ಬೇಡ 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 ಅಂತ ಬಡ್ಕೊಂಡೆ, ಕೇಳಲ್ಲ. ಅದನ್ನೇ ಆಗ್ಬೇಕು, ಅದು ಬಿಟ್ಟರೆ ಇಲ್ಲ ಅಂತ ಕುಣ್ದ ಕಣೆ. ಏನು ಉಳಿಸ್ಕೊ ಹೋತು ಬೇಕಲ್ಲ. ಮನೇಲಿ ಎಲ್ಲರ ವಿರುದ್ಧ ಎತ್ಕ ನಿಂತು ನಾ ಅದನ್ನೇ ಮದುವೆ ಆಗ್ತೀನಿ ಅಂದ. ಮೊದಲು ಮೊದಲು ಇವರಿಗೂ ಮನ್ಸಿರ್ಲ. ಕೊನೆಗೆ ಎಲ್ಲರೂ ಹೇಳಕ್ಕೆ ಶುರು ಮಾಡಿ, ಇನ್ನೇ ಅಂತ ಮಾಡ್ತೀರಾ, ಮಾಡ್ಕೊಡಿ ಮಾಡ್ಕೊಡಿ, ಇನ್ನೇನು ಮತ್ತು ಹವ್ಯಾಸ ನಾನು ಓಡೋ ಗಿಡೋ ಮದುವೆ ಆದರೆ ಅಂತ ಮಾಡ್ತೀರಾನೋ ಅನ್ನೋಕ್ಕೆ ಶುರು ಹಾಕೊಂಡ್ರ.
ಆಮೇಲೆ ಇವ್ರೊಂದು ಮನ್ಸು ಮಾಡಿದ್ರೆ ಆಗಲಿ ಬಿಡತ್ಲಾಗ ಮದುವೆ ಮಾಡಲಿ ಅಂತ. ಹಾಗೆ ಬಿಲ್ಕುಲ್ ಮನ್ಸಿರ್ಲ ಕಣೆ ಅದು ಈ ಮನೆಗೆ ಬರೋದು. ಅಯ್ಯೋ ಕೆಟ್ಟೋಳು ಅಂತ ಆಗ ಅನ್ಸ್ಕೊಂಡಿದ್ದೆ. ಅತ್ಲ ಕೆಟ್ಟೋಳಾಗೆ ಇದ್ದು ಅದನ್ನ ಅತ್ಲಾಗ ಆವಾಗಲೇ ಓಡಿಸಿದ್ರು ರಗ್ಲಿರ್ಲ ಕಣೆ. ನನ್ನ ಕೈಯಾರೆ ನನ್ನ ಮಗನ ಜೀವನ ಹಾಳಾಗಬಾರ್ದು ಅಂತ ನಾನು ಎಲ್ಲ ನಾನು ಬದಲಾಯಿಸ್ಕೋದೆ. ಅದಕ್ಕೆ ಎಲ್ಲ ಹೊಂದ್ಕೊಳಕ್ಕೆ ಶುರು ಮಾಡಿದೆ. ಎಲ್ಲ ಮನಸ್ಸಲ್ಲೇ ಇಟ್ಕೊಂಡು ಅದು ಏನು ಸಿಟ್ಟು ಮಾಡಿದ್ರು ಸುಮ್ಮನೆ ಇರ್ತಿದ್ದೆ, ಏನು ಮಾಡಿದ್ರು ಸುಮ್ಮನೆ ಇರ್ತಿದ್ದೆ ಕಣೆ. ಏನೋ ಒಟ್ಟಿನಲ್ಲಿ ನನ್ನ ಮಗ ಚೆನ್ನಾಗಿರಲಿ ಅಂತ. ಇಷ್ಟರ ಮಟ್ಟಿಗೆ ನಿಶ್ಚಯಿಸೋದು ಹುಡುಗಿ ಅಂದರೆ ಏನು ಹೇಳೋದು ಹೇಳ.
ಹ್ಞೂ ರೀ ಶಾಲಿನಿ ಅಕ್ಕ, ಮೊದಲಿಂದನೂ ನಂಗೆ ಬೆಳ್ಳಿ ಭಾರೀ ಕೊಲಸು, ನಿಮಗೆ ಗೊತ್ತಲ್ಲ. ಒಂಥರ ನನ್ನ ತಂಗಿ ಬೆನ್ನಲ್ಲಿ ಬಿದ್ದಿದ್ದ ತಂಗಿ ಥರನೇ ನಾನು ಅದ್ರ ಜೊತೆ ಇದ್ದಿದ್ದು. ಅದು ನಾ ಸುಮ್ಮನೆ ಹೇಳ್ಬಾರ್ದು, ಅದು ಅಷ್ಟೇ ಅಪ್ಪ. ಅಕ್ಕ ಭವ್ಯಕ್ಕ ಅಂದರೆ ಅಷ್ಟೇ ಇದೆ. ಅದಕ್ಕೆ ಏನಿದ್ರು ಮೊದಲು ಬಂದು ನನ್ನ ಹತ್ರ ಹೇಳ್ಬೇಕಿತ್ತು, ಏನು ತಗೊಂಡ್ರು ನಂಗೆ ತೋರಿಸ್ಬೇಕಿತ್ತು. ಹಂಗಿದ್ದಿದ್ದು ಹುಡುಗಿ. ಅಶ್ವಿನಿ ಮದುವೆಲೂ ಗನಾಗೆ ಇತ್ತು ಕಣ್ರಿ, ನನ್ನ ಜೊತೆನೇ ಓಡಾಡ್ಕೊಂಡು ನಗಾಡ್ತಾ ಮಾತಾಡ್ತಾ ಇತ್ತು. ಎಂತ ಆತು ಸಡನ್ನಾಗಂತ ನಂಗಂತೂ ಗೊತ್ತಿಲ್ಲ ನೋಡಿ. ಅದು ಏನ ಎಂತ ದೇರೇ, ಈ ಮೊಂಡತನ ತಲೆ ಏನೋ ದೇರೆ. ಲಕ್ಷ್ಮಕ್ಕಂಗೆ ನೆನ್ನೆ ಫೋನ್ ಮಾಡಿದ್ದೆ, ದೇವರೇ ಅವ್ರು ಅಳೋದು ನೋಡಿದ್ರೆ ನನಗೆ ಹೊಟ್ಟೆ ಕರಳು ಕಿತ್ತು ಬರಂಗೆ ಆಗ್ತದೆ, ಅಷ್ಟು ಗೋಳಾಡ್ತಾ ಇದ್ದಾರೆ ಕಣ್ರಿ ಲಕ್ಷ್ಮಕ್ಕ ಅಂತ. ನಂಗೇನಾರು ಅಂತ ಹೊಟ್ಟೆ ವಿಷ ಕೊಟ್ಬಿಡು ಭವ್ಯ, ನನಗಾಗದೇ ಇಲ್ಲ ಅಂತ ಅದಾರ ಕಣ್ರಿ. ಅಲ್ಲ ಏನಾರು ಜೀವಕ್ಕೆ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಯಾರು ಬರ್ತಾರೆ ಹೇಳಿ? ಏನಾಗಿದೆ ಬೆಳ್ಳಿಗಂತ ನಂಗಂತೂ ಗೊತ್ತಿಲ್ಲ. ಅಲ್ಲ ಈಗ ಎಂತ ಡೈವರ್ಸ್ ಕೊಡೋದಂತಾನೆ ನಿಗದಿ ಆತ. ಎಲ್ಲ ಬಂದಿದ್ರಲ್ರಿ, ಆದ್ರೂ ಅತ್ತೆ ಮಾವ ದೊಡವ ದೊಡಪ್ಪ ಚಿಕ್ಕಮ್ಮ ಚಿಕ್ಕಪ್ಪ ಇಲ್ಲಿ ಇವರು ಲೋಕಪ್ಪಣ್ಣವ್ರ ಹೆಂಡತಿ ಎಲ್ಲ ಬಂದಿದ್ರಲ್ರಿ. ಎಂತ ಆತ?
ಎಲ್ಲ ಬಂದಿದ್ರು ಕಣೆ. ಅದು ಮೊದಲಿಗೆ ಮನೆಗೆ ಬಂತದು, ಅದು ಬರೋಕ್ಕೆ ಬರೋಕ್ಕಿಲ್ಲ ಅದು. ಹಾಂ, ಲಕ್ಷ್ಮಕ್ಕ ಹುಷಾರಿಲ್ಲ ಸೀರಿಯಸ್ಸು ಅಂತ ವಾಸಣ್ಣನ ಕೈಯಲ್ಲಿ ಫೋನ್ ಮಾಡಿಸಿದ್ದು. ಹಂಗಾಗಿ ಹೊತ್ಕು ಬಂತ. ಹೊತ್ಕು ಬಂದಮೇಲೆ ಲಕ್ಷ್ಮಕ್ಕ ಹುಷಾರಿಲ್ದಿದ್ದು ಹೌದು, ಅವರೇನ ಪಥ್ಯ ರಸ ಮುಟ್ಲ, ಯಾರಿಗೆ ಬೇಕು ಕಲ್ಲು ಬಿದ್ದಿದ್ದು, ಯಾರಿಗೆ ಜೀವಕ್ಕೆ ಸೇರೋದಾರು ಯಾರಿಗೆ ಥರ ಸುಸ್ತಾದಂಗೆ ತಲೆ ತಿರುಗಿ ಬಿದ್ದಿರಂಗೆ ಬಿದ್ರಂತಂದಿನ. ಆಮೇಲೆ ವಾಸಣ್ಣ ಫೋನ್ ಮಾಡಿದ್ರ, ಹಿಂಗೆ ಸೀರಿಯಸ್ ಆಗಿದೆ ಬರೋದಾರ ಬಾ, ಇಲ್ದಿದ್ರೆ ಅಲ್ಲೇ ಸಾಯಿ ಅಂತಾನೆ ಫೋನ್ ಮಾಡಿದ್ರಂತ ವಾಸಣ್ಣನ. ಆಮೇಲೆ ಹೊತ್ಕು ಬಂದಿತ್ತು. ಬಂದವಳು ಬಂತ ಆಮೇಲೆಲ್ಲ ಕೂತು ಪಾಪ ಅವರು ಎಲ್ಲ ಹೇಳಾರ, ನಾನು ಯಾವುದೇ ಕಾರಣಕ್ಕೂ ಹೆತ್ತರಿಗೆ ಬೈಯಲ್ಲ ಕಣೆ, ಇವು ಮಾಡ ಇದಕ್ಕೆ ಪಾಪ ಹೆತ್ತರಿ ಅಂತ ಮಾಡ್ತಾರೆ. ತಾಯಿ ತಂದೆ ಆಗಿ ಅವ್ರು ಎಷ್ಟು ಹೇಳ್ಬೇಕು ಸಮಾಧಾನದ ಮಾತು, ಅವರೆಲ್ಲ ಸಮಾಧಾನದ ಮಾತು ಹೇಳಿ ಎಲ್ಲ ಮಾಡ್ಯಾರೆ. ಇದು ಏನಂದ್ರೆ ಇಲ್ಲಪ್ಪ, ನಾನು ಅವನ ಜೊತೆ ಇರಲ್ಲ, ನಾ ಡಿವೋರ್ಸ್ ಕೊಡೋದು ಅಂತಾನೆ ಕಣೆ. ಅಂದು ಲಾಯರ್ ಹತ್ರ ಎಲ್ಲ ಹೋಗಿತ್ತಂತೆ ಬೆಂಗಳೂರು ಪೇಟೆಲೆ. ಆಮೇಲೆ ಎಲ್ಲ ತಿಳ್ಕೊ ಬಂದದೆ, ಎಲ್ಲಿ ಹೋಗ್ಬೇಕು ಏನು ಮಾಡಬೇಕು ಎಲ್ಲ ಅಂಥದ್ದೆಲ್ಲ ಭಾರಿ ತಲೆ. ಆಮೇಲೆ ಮಾರನೇ ದಿನ ಅವರು ಇವರು ವಾಸಣ್ಣನ ಅಕ್ಕ ಅದಾರಲ್ಲ ವಂಜಕ್ಷಕ್ಕ, ಅವರು ಅವರ ಗಂಡ ಅಣ್ಣಯ್ಯ, ಆಮೇಲೆ ಅವ್ರ ವರುಣ ಎಲ್ಲ ಬಂದು ಕೂತು ಮಾಡಿ ಮಾತಾಡೋ ಏನಂದರೆ ಇದು ಇಲ್ಲ, ನಾನು ಜೊತೆ ಇರಲ್ಲ ಅಂತಾನೆ ಅನ್ನೋದಂತೆ ಕಣೆ. ಕೊನೆಗೆ ಅವತ್ತು ಅವ್ರ ಅಣ್ಣಯ್ಯ ಮತ್ತು ವಾಸಣ್ಣ ಇಲ್ಲಿ ನಮ್ಮ ಮನೆಗೆ ಬಂದಿದ್ರು. ಅವ್ರು ಸೆಟ್ಲ್ಮೆಂಟ್ ಕೇಳೋಕ್ಕೂ ನಮ್ಮ ಮನೆಗೆ ಅವರಿಬ್ಬರೇ ಬಂದಿದ್ರು. ಬಂದು ಮಾತುಕತೆ ಎಲ್ಲ ಆಡಿದ್ರು ಇವ್ರ ಹತ್ರ ಆಡಿ ಚರಣನ ಕರೆಸಿ ಎದುರೇ ಎದುರೇ ಮಾತಾಡೋಣ ಅಂದರು. ಕೊನೆಗೆ ಇವ್ರು ಚರಣ ಫೋನ್ ಮಾಡಿದ್ರು. ಫೋನ್ ಮಾಡಿದ್ರೆ ಚರಣ ಇಲ್ಲ, ನಂಗೆ ಬರೋಕ್ಕೆ ಈಗ ರಜೆ ಕೊಡೋದೇ ಇಲ್ಲ, ನಂಗೆ ಬರೋಕ್ಕೆ ಆಗೋದೇ ಇಲ್ಲ ಅಂತ ಕಣೆ ಅಂದರು. ಇವರು ಸರಿ ಬೈದರು, ನಿಂಗೆ ಅಲ್ಲಿ ಕೆಲಸ ಇಲ್ದಿದ್ರೆ ಅಡ್ಡಿ ಇಲ್ಲ ಮಾರಾಯ, ಈಗ ನಿನ್ನ ಸಂಸಾರ ಉಳಿಯೋದು ಮುಖ್ಯ, ಜೀವನ ಮುಖ್ಯ, ಕೆಲಸ ಇಲ್ದಿದ್ರೆ ಸಾಯ್ಲಿ, ಇಲ್ಲಿರೋದು ಒಬ್ಬನೇ ನೀನೊಬ್ಬನೇ, ಹಿಂದಿಲ್ಲ ಮುಂದಿಲ್ಲ, ಮಾಡ್ಕೊ ಹೋದರೆ ಆರಾಮಾಗಿ ಜೀವನ ಮಾಡ್ಬೋದು, ನೀ ಹೊಲ್ಟು ಬಾ, ಈಗ ಬರ್ದಿಲ್ದ್ರೆ ಮತ್ತೆ ಏನಾರು ಹೆಚ್ಚು ಕಮ್ಮಿ ಆದರೆ ನಾಳೆ ಯಾರು ಸರಿ ಮಾಡ್ತಾರೆ, ನೀ ಹೊಲ್ಟು ಬಾ ಅಂತ ಇವ್ರು ಹೇಳಿದ್ರು. ಪಾಪ ನನ್ನ ಮಗ ನೋಡು, ಒಂದು ಚೂರು ಹಿಂದೆ ಮುಂದೆ ಜ್ಞಾನ ಮಾಡ್ಲ, ಗೂಡು ಗೂಡುನೇ ಹೊಲ್ಟು ಬರಂಗೆ ಬಂದ ಕಣೆ. ಮಾರನೇ ದಿನ ರಾತ್ರಿ ಬಸ್ಸಿಗೆ ಹೊಲ್ಟು ಮಾರನೇ ದಿನ ಬೆಳಗಿನ ಜಾವ ಇಲ್ಲಿದ್ದ.
ಹ್ಞೂ ಅದೇ ಇವ್ರು ಹೇಳಿದ್ರು, ಬೆಳ್ಳಿ ಬಂದು ಎರಡು ದಿನಕ್ಕೆ ಚರಣನು ಬಂದಾನೆ ಅಂದರು. ಹಾಂ, ಇವರು ನಾನೆಲ್ಲರ ಹತ್ರ ವಾಸಣ್ಣನ ಮನೆಗೆ ಹೋಗ್ಬರ್ತೀನಿ ಅಂದರೆ ನಾನೇ ಬೇಡ ಅಂದೆ. ಅವ್ರವರೆಲ್ಲ ಅವ್ರವ್ರ ಸಮಸ್ಯೆಲಿ ಇರ್ತಾರೆ, ಅವ್ರು ಯಾರನ್ನಾರು ಕರೆಸಿ ಮಾತುಕತೆ ಆಡೋದು ಆಡ್ತಿರ್ತಾರೆ, ನಾವೆಲ್ಲ ಈ ಊರು ಮನೆಯವರಾಗ ಮಧ್ಯೆ ಹೋಗೋದು ಬೇಡ, ಆಮೇಲೆ ಎಲ್ಲ ಒಂಚೂರು ಸುಧಾರಿಸಿದ್ಮೇಲೆ ಹೋಗೋಣ ಅಂತ ನಾನು ಹಂಗೆ ಹೇಳಿದ್ನ. ಹಂಗಾಗಿ ಇವರು ಅತ್ಲಾಗ ಹೋಗ್ಲ, ನಾನು ಎಲ್ಲೂ ಹೋಗ್ಲ. ನಿನ್ನೆ ನಂಗೆ ಮನ್ಸು ತಾಳಕ್ಕಾಗದೆ ಲಕ್ಷ್ಮಕ್ಕಗೆ ಒಂದು ಫೋನ್ ಮಾಡಿದಷ್ಟೆ.
ಹ್ಞೂನೇ. ಆಮೇಲೆ ಚರಣ ಬಂದ ಚರಣ ಬಂದ ನಾನು ಲೋಕಪ್ಪ ಬಂದಿದ್ನ. ಇಲ್ಲಿ ಲೋಕಪ್ಪ ಒಂದು ತೋಟ ಹಾಕ್ಸಾನಲ್ಲ, ಸಸ್ತೋಟಕ್ಕೆ ಬೇಸಾಯ ಮಾಡ್ಸೋಕೆ ಬಂದಿದ್ದ. ಒಂದು ವಾರದಿಂದ ಕಳೆ ಗಿಳೆ ಎಲ್ಲ ಹೊಡೆಸ್ದ. ಆಮೇಲೆ ನೆನ್ನೆ ಮೊನ್ನೆ ಬೇಸಾಯ ಇತ್ತು ಅಂದ, ಬೇಸಾಯ ಮಾಡ್ಸೋಕ್ಕಂತ ಬಂದಿದ್ನ. ಆವಾಗ ಚರಣ ಅಲ್ಲೇ ಇದ್ನ, ಅವನಿಗೆಲ್ಲ ಗೊತ್ತಿತ್ತು. ಆದರೂ ಲೋಕಪ್ಪ ಏನು ಚರಣನ ಕೈಲಿ ಕೇಳಿದೆ, ಎಂಥದ ಮರೆ ಏನು ಕತೆನ ಅಂತ. ಆಮೇಲೆ ಚರಣ ಮನೆಗೆ ಕರ್ಕೊಬಂದು ಎಲ್ಲ ಹಿಂಗೆ ಹಿಂಗೆ ಅಂದ, ಹಿಂಗೆ ಜೊತೆಗಿಲ್ಲ ಈಗೇನೋ ಡೈವರ್ಸ್ ಕೊಡ್ತೀನಿ ಅಂತ ಅದೇ ನನಗೆ ಮೆಸೇಜ್ ಮಾಡಿತ್ತು, ಫೋನ್ ಮಾಡ್ಲ. ಮತ್ತು ಹೀಗೆ ಎಲ್ಲ ಅವ್ರ ಮನೇಲೆ ಎಲ್ಲ ಬಂದಾರಂತ ಅವ್ರ ಮಾವ ಅತ್ತೆ ಎಲ್ಲ, ನನಗೂ ಅಪ್ಪ ಫೋನ್ ಮಾಡಿ ಬರೋಕ್ಕೆ ಹೇಳಿದ್ರು, ಹಾಗಾಗಿ ಬಂದೀನಿ. ಮತ್ತು ಅವ್ರ ಕಡೆಯಿಂದ ಯಾರು ಬಂದ ನಮ್ಮ ಕಡೆಯಿಂದನೇ ಇರಲಿ, ನೀವು ಇವತ್ತು ಇಲ್ಲೇ ಇರಿ ಅಂತ ಅಂದ. ಹಂಗೆ ಅನ್ನೋಕೆ ಲೋಕಪ್ಪ ಸುಮ್ಮನೆ ಹೇಳಬಾರ್ದ, ಕೆಲಸದವ್ರನ್ನ ಕರ್ಕೊಬಂದಿದ್ದ ಕಣೆ. ಕೆಲಸದವ್ರಿಗೆಲ್ಲ ಹೇಳ್ದೆ, ಇವತ್ತು ನಂಗೆ ಒಂಚೂರು ಇದಾದೆ ಬೇಜಾರಾಗಬೇಡಿ ಹೋಗಿ ಅಂದು ಅವ್ರಿಗೆ ಅವತ್ತಿನ ಆಳು ಸಂಬಳನೂ ಕೊಟ್ಟು ಕಳಿಸ್ದ ಕಣೆ. ನಮ್ಮ ಮನೇಲೇ ಇದ್ದ.
ಹೌದೇನ್ರಿ? ಆಮೇಲೆ?